ಆತ್ಮೀಯ ಸಹೃದಯ ಸ್ಪರ್ಧಾರ್ಥಿಗಳೇ, ತಮ್ಮೆಲ್ಲರಿಗೂ Jnanavanimadhu YouTube ಚಾನಲ್ಗೆ ಸ್ವಾಗತ. ಈ ದಿನ ನಮ್ಮ ಚಾನಲ್ನಲ್ಲಿ ಉತ್ತರ ವೈದಿಕ ಕಾಲ ಅಂದರೆ ಪೂರ್ವ ವೈದಿಕ ಕಾಲ ಕುರಿತಂತಹ ವಿಡಿಯೋನ ಮಾಡ್ತಾ ಇದ್ದೀವಿ. Assistant professor, PU lecturer, HSTR ಈ ಮೂರು ಹುದ್ದೆಗಳಿಗೂ ಸಹಕಾರಿಯಾಗುವಂತಹ ವಿಚಾರ ಇದು. ಹಾಗೂ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಇತಿಹಾಸ ವಿಚಾರ ತುಂಬ ಅವಶ್ಯಕವಾಗಿದೆ. ನಾವು ಮೊದಲನೆಯ ತರಗತಿಗಳಲ್ಲಿ ಸಿಂಧೂ ಬಯಲು ನಾಗರಿಕತೆ ಮಾಡಿದ್ದು. ಈಗ ವೇದಗಳ ಕಾಲದಲ್ಲಿ ಪೂರ್ವ ವೈದಿಕ ಕಾಲ part 1 ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚಿನ ಪ್ರಶ್ನೆಗಳೇನಾರೆ ಚರ್ಚೆ ಮಾಡಬೇಕು ಅಂದರೆ part 2 ಅಲ್ಲಿ ಮಾಡ್ತೀವಿ. ಈಗ ಮೊದಲನೆಯ ಪ್ರಶ್ನೆಯನ್ನ ನೋಡೋಣ. ಉತ್ತರ ವೈದಿಕ ಕಾಲ ಅಂದರೆ ಸುಮಾರು ಋಗ್ವೇದದ ನಂತರದ ಕಾಲಗಳನ್ನು ಉತ್ತರ ವೈದಿಕ ಕಾಲ ಅಂತ ಕರಿತೀವಿ. ಪೂರ್ವ ವೈದಿಕ ಕಾಲ ಅಂದರೆ ಋಗ್ವೇದದ ಕಾಲವನ್ನು ನಾವು ಪೂರ್ವ ವೈದಿಕ ಕಾಲ ಅಂತ ಕರಿತೀವಿ. ಮೊದಲನೆಯ ಪ್ರಶ್ನೆ, ವೈದಿಕ ಯುಗದ ಕಾಲ ಯಾವುದು? ಸೇಮ್ ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೆ ಅದೇ ವಿಚಾರ. ವೈದಿಕ ಯುಗದ ಕಾಲ ಯಾವುದು? ಕ್ರಿಸ್ತಪೂರ್ವ 1200ರಿಂದ 1000, 2500, 3000, 1000 ಅಂದರೆ ಎಲ್ಲ ಕ್ರಿಸ್ತಪೂರ್ವದಲ್ಲಿ ಇರ್ತಕ್ಕಂಥದ್ದು. ಯಾರು ಅಂದ್ರೆ ಬಹುಸಂಖ್ಯಾತ ಇತಿಹಾಸ ತಜ್ಞರು ಏನನ್ನ ಅಭಿಪ್ರಾಯ ಪಟ್ಟಿದ್ದಾರೆ ಅಂದ್ರೆ ವೈದಿಕ ಕಾಲದ ಕಾಲವನ್ನ 1100ರಿಂದ 1000ದವರೆಗೆ ಇರಬಹುದು ಅಂತ ಅಂದಾಜು ಮಾಡವ್ರೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, 1200ರಿಂದ 1100ರವರೆಗೆ ಈ ಒಂದು ಕಾಲವನ್ನ ಗುರುತಿಸವ್ರೆ. ಈ ಒಂದು ಅಂದಾಜಲ್ಲಿ ಖಂಡಿತವಾಗ್ಲೂ ಇದೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ 1200ರಿಂದ 1000 ಆಗಿರುತ್ತೆ. ಇನ್ನು ವೈದಿಕ ಸಂಸ್ಕೃತಿ ಕ್ರಿಸ್ತಪೂರ್ವ 1500ರಿಂದ 600 BC ವರೆಗೂ ಕೂಡ ಇದು ಭಾರತದಲ್ಲಿತ್ತು. ಈಗ ಪೂರ್ವ ವೈದಿಕ ಕಾಲವನ್ನು ನೋಡೋದಾದ್ರೆ ನಮಗೆ ಈ ಒಂದು ವೇದಗಳಲ್ಲಿ ಯಾವ್ಯಾವ ರೀತಿ ಒಂದು ಪೂರ್ವ ವೈದಿಕ ಕಾಲ ಸ್ಟಾರ್ಟ್ ಆಯಿತು ಅನ್ನೋದು ನಮಗೆ ಮಾಹಿತಿ ಸಿಗುತ್ತೆ. ಋಗ್ವೇದಗಳಲ್ಲಿ ನಮಗೆ ಮಾಹಿತಿ ಸಿಗುತ್ತೆ. ಅದರ ಜೊತೆಗೆ ನಮ್ಮ ರಾಮಾಯಣ, ಮಹಾಭಾರತ, ಪುರಾಣಗಳು ಮತ್ತು ವೈದಿಕ ಸಾಹಿತ್ಯದಲ್ಲಿ ಇದರ ಕುರಿತಂತಹ ಮಾಹಿತಿಗಳು ನಮಗೆ ದೊರಕುತ್ತವೆ. ನಾವು ಈ ವೈದಿಕ ಯುಗದಲ್ಲಿ ಈ ಸಾಹಿತ್ಯಗಳನ್ನ ಎರಡು ರೀತಿ ಅರ್ಥ ಮಾಡ್ಕೋಬೇಕು. ಎರಡು ರೀತಿ ಇದೆ, ಎರಡು ರೀತಿ ಅರ್ಥ ಮಾಡ್ಕೋಬೇಕು. ಮೊದಲನೇದು ಶ್ರುತಿ, ಎರಡು ಭಾಗ. ಮೊದಲನೇದು ಶ್ರುತಿ, ಇನ್ನೊಂದು ಸ್ಮೃತಿ.
ಶ್ರುತಿ ಮತ್ತು ಸ್ಮೃತಿ. ಶ್ರುತಿ ಅಂದ್ರೆ ಹಾಡುವಂತಹವುಗಳು, ದಿನನಿತ್ಯ ತಾವು ಮಂತ್ರ ಪಠಣಗಳನ್ನ ಪಠಿಸ್ತಕ್ಕಂತಹ ಹಾಡುಗಳಾಗಿದ್ದು ಇದನ್ನ ದೇವರ ಮುಂದೆ ಪಠಿಸ್ತಾ ಇದ್ರು, ಹಾಡ್ತಾ ಇದ್ರು. ಶ್ರುತಿ ಅಂದ್ರೆ ಪಠಣ ಮಾಡ್ತಾ ಇದ್ರು, ಕಂಠಪಾಠವನ್ನ ಮಾಡ್ತಾ ಇದ್ರು, ತಮ್ಮ ಮೆದುಳಿನಲ್ಲಿ ಅದನ್ನ ಸ್ಟೋರೇಜ್ ಮಾಡಿ ಇಟ್ಕೋತಾ ಇದ್ರು. ಇವನ್ನ ಶ್ರುತಿಗಳು ಅಂತ ಕರಿತೀವಿ. ಉದಾಹರಣೆಗೆ ಈ ಶ್ರುತಿ ಮತ್ತು ಸ್ಮೃತಿಗೆ ಏನು ವ್ಯತ್ಯಾಸ ಅನ್ನೋದನ್ನ ನೋಡೋದಾದ್ರೆ, ಈ ಶ್ರುತಿಯನ್ನ ದೇವರೇ ಬರೆದಿರ್ತಕ್ಕಂಥವು ಅಂತ ಹೇಳ್ತಾರೆ. ಸಾಕ್ಷಾತ್ ದೇವರೇ ಬರೆದಂಥವ್ರನ್ನ ಶ್ರುತಿಗಳು ಅಂತ ಕರೀತಾರೆ. ಇನ್ನು ಸ್ಮೃತಿಗಳನ್ನ ಮಾನವರು ಬರೆದಿರೋದು ಅಂತ ಹೇಳ್ತಾರೆ. ಶ್ರುತಿ ಅಂದ್ರೆ 4 ವೇದಗಳನ್ನ ನಾವು ಶ್ರುತಿ ಅಂತ ಕರಿತೀವಿ. ಈ ಶ್ರುತಿಲಿ 4 ವೇದಗಳು ಬರ್ತವೆ. 4 ವೇದ. ಈ 4 ವೇದಗಳು ಯಾವ್ಯಾವು ಅಂದ್ರೆ ಮಾಮೂಲಿ ಋಗ್ವೇದ, ಯಜುರ್ವೇದ, ಅಥರ್ವರ್ಣ ವೇದ, ಸಾಮವೇದ. ಈ 4 ವೇದಗಳು ಬರ್ತವೆ. ಹಾಗಾದ್ರೆ ಸ್ಮೃತಿ ಅಂದ್ರೆ ಏನು? ಸ್ಮೃತಿಲಿ ಯಾವ್ಯಾವ ಬರ್ತವೆ ಅಂದ್ರೆ, ಸ್ಮೃತಿ ಅಂದ್ರೆ ನೆನಪಿನಲ್ಲಿ ಇಟ್ಟುಕೊಳ್ತಕ್ಕಂತಹ ಸ್ತೋತ್ರಗಳು. ಇದನ್ನ ಜೀವನದ ಕಾಲಘಟ್ಟಗಳಿಗೆ ಬೇಕಾದಂತಹ ಮಾಹಿತಿಗಳನ್ನೆಲ್ಲನೂ ಕೂಡ ಒಳಗೊಂಡಂತಹ ಈ ಒಂದುಗಳನ್ನ ಆಚಾರ ವಿಚಾರಗಳ ಕಾನೂನು ಕಾಯ್ದೆಗಳೆಲ್ಲನೂ ಕೂಡ ಈ ಸ್ಮೃತಿಗಳಲ್ಲಿ ಬರಿತಾ ಇದ್ರು. ಉದಾಹರಣೆಗೆ ಉಪವೇದಗಳು, ಸ್ಮೃತಿಲಿ ಬರ್ತಕ್ಕಂಥವು ಉಪವೇದಗಳು, ವೇದಾಂಗಗಳು, ಮತ್ತೆ ಬ್ರಾಹ್ಮಣಕ ಉಪನಿಷತ್ಗಳು, ಮತ್ತೆ ಅರಣ್ಯಕಗಳು. ಇಷ್ಟು ಕೂಡ ನಮ್ಮ ಸ್ಮೃತಿಯಲ್ಲಿ ಬರ್ತಕ್ಕಂಥವು. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ನೆಕ್ಸ್ಟ್ ಪ್ರಶ್ನೆ, ವೈದಿಕ ಯುಗ. ವೈದಿಕ ಯುಗದ ಪ್ರಾಥಮಿಕ ಹಂತದ ಸಂಸ್ಕೃತಿಯನ್ನ ತಿಳಿಸುವ ಪ್ರಮುಖ ಆಧಾರ ಎಂದರೆ, ನಾನು ಮೊದಲೇ ಹೇಳಿದಂತೆ ಈ ವೈದಿಕ ಯುಗದ ಪ್ರಾಥಮಿಕವಾಗಿ ತಿಳಿಸ್ತಕ್ಕಂಥ ಆಧಾರಗಳು ಯಾವುದು ಅಂದ್ರೆ option A Rigveda. Option A ಋಗ್ವೇದದಲ್ಲಿ ಈ ಒಂದು ವೈದಿಕ ಸಂಸ್ಕೃತಿಯನ್ನ, ವೈದಿಕ ಯುಗದವನ್ನ ಸ್ಟಾರ್ಟ್ ಆಗೋದು ಪೂರ್ವ ಋಗ್ವೇದದಿಂದ. ಹಾಗಾಗಿ ಋಗ್ವೇದದಿಂದ ನೋಡೋಣ. ನಾನು ಮೊದಲೇ ಹೇಳ್ತಾ ಇದ್ದೆ ವೇದಗಳು, ವೇದಾಂಗಗಳು ಇದ್ರ ಬಗ್ಗೆ ಹಲವಾರು, ಈಗ 4 ವೇದಗಳನ್ನ ಹೇಳಿದೆ. ಹಾಗೆ ವೇದಾಂಗಗಳು ಅಂದ್ರೆ ಈ ಶಿಕ್ಷಾ, ನಿರುಕ್ತ, ವ್ಯಾಕರಣ, ಮತ್ತೆ ಛಂದಸ್, ಜ್ಯೋತಿಷ್ಯ ಶಾಸ್ತ್ರ, ಮತ್ತೆ ಕಲ್ಪ. ಈ ಆರುಗಳನ್ನ ನಾವು ವೇದಾಂಗಗಳು ಅಂತ ಕರಿತೀವಿ. ಇದನ್ನ ಮುಂದೆ ನೋಡೋಣ. ಇನ್ನು ವೈದಿಕ ಯುಗದಲ್ಲಿ ಸುಮಾರು ವಿಚಾರಗಳನ್ನ ಚರ್ಚೆ ಮಾಡಲಾಗೈತೆ. ದಯಾನಂದ ಸರಸ್ವತಿಯವರು ಈ ಆರ್ಯನರು ಯಾವ ಮೂಲದಿಂದ ಬಂದರು ಅಂದ್ರೆ ಟಿಬೆಟ್ನಿಂದ ಬಂದಂತವ್ರು ಅಂತ ಮಾಹಿತಿಯನ್ನ ಹೇಳಿದ್ದಾರೆ. ಇನ್ನು ನಮ್ಮ ಲೋಕಮಾನ್ಯ ತಿಲಕ್ರವರು ಎಲ್ಲಿಂದ ಬಂದಿದ್ದಾರೆ ಅಂತ ಹೇಳಿದ್ರೆ ಅಂದ್ರೆ ಆರ್ಕ್ಟಿಕ್ ಪ್ರದೇಶದಿಂದ ಬಂದಿದ್ದಾರೆ. ಏನು ಸೈಬೀರಿಯಾ ಆರ್ಕ್ಟಿಕ್ ಪ್ರದೇಶಗಳಿದೆ, ಧ್ರುವ ಪ್ರದೇಶಗಳು, ಆ ಒಂದು ಪ್ರದೇಶಗಳಿಂದ ಬಂದಿದ್ದಾರೆ ಅಂತ ಹೇಳಿದರೆ. ಇನ್ನು ಮ್ಯಾಕ್ಸ್ ಮಲ್ಲರ್, ಸುಮಾರು ಜನ ತತ್ವಜ್ಞಾನಿಗಳು ಏನ್ ಮಾಡಿದಾರೆ ಅಂದ್ರೆ ಇವರು ಮಧ್ಯ ಏಷ್ಯಾದಿಂದ ಬಂದಂತವರು, ಆರ್ಯನರು ಮಧ್ಯ ಏಷ್ಯಾದಿಂದ ಬಂದಂತವರು ಅಂತ ಕೂಡ ಮಾಹಿತಿನ ತಿಳಿಸಿದ್ದಾರೆ. ವೈದಿಕ ಇದ್ರ ಬಗ್ಗೆ ಹೆಚ್ಚು ನಮಗೆ ಭಾಷೆಗಳು ಇವೆಲ್ಲನೂ ಸೇರಿಸಿ ಇವರು ಮಧ್ಯ ಏಷ್ಯಾದಿಂದ ಬಂದಂತವರು ತಿಳಿಸಿದಂಥವ್ರು ಯಾರು ಅಂದ್ರೆ Sir M William Jones. William Jones ಅವರು ಯಾವ ರೀತಿ ಮಾಹಿತಿಯನ್ನು ಕೊಡ್ತಾರೆ ಅಂದ್ರೆ ಭಾಷೆಗಳ ಆಧಾರದ ಮೇಲೆ, ಅಂದ್ರೆ ಮಾತೃಗೆ ಇಂಗ್ಲಿಷ್ನಲ್ಲಿ ಏನ್ ಕರಿತೀವಿ ಅಂದ್ರೆ ಮದರ್, ಪಿತೃ ಫಾದರ್, ಈ ಒಂದು ಪದಗಳು ಗ್ರೀಕು, ಇಂಗ್ಲಿಷು, ಯುರೋಪಿಯನ್ ಲ್ಯಾಂಗ್ವೇಜ್ಗಳಿಗೆ ಸಮಾನವಾದಂತಹ ಉಚ್ಚಾರಣೆಯನ್ನ ಹೊಂದಿದ್ದು ಸಮಾನವಾದ ಅರ್ಥವನ್ನು ಹೊಂದಿರೋದ್ರಿಂದ ಇವರು ಬಹುತೇಕ ಈ ಮಧ್ಯ ಏಷ್ಯಾ ಪ್ರದೇಶದಿಂದ ಬಂದಿದ್ದಾರೆ. ಹಾಗಾಗಿ ಇವ್ರನ್ನ ಮಧ್ಯ ಏಷ್ಯಾ ಸಿದ್ಧಾಂತದಿಂದ ಆರ್ಯನರು ಮಧ್ಯ ಏಷ್ಯಾದಿಂದ ಬಂದಿದ್ದಾರೆ ಅಂತ ಕೂಡ ಮಾಹಿತಿಯನ್ನ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಪ್ರಾರಂಭಿಕ ವೈದಿಕ ಯುಗದಲ್ಲಿ ಭೂಮಿಯ ಒಡೆತನವು ಯಾರದಾಗಿತ್ತು? ಈಗ ನಾವು ಪೂರ್ವ ವೈದಿಕ ಕಾಲದಲ್ಲಿ ಇನ್ನೂ ಒಂದು ಅಷ್ಟೊಂದು ರಾಜ ಮತ್ತು ಇದು ಎಲ್ಲ ಬೆಳವಣಿಗೆಗಳನ್ನು ಹೊಂದಿರಲಿಲ್ಲ. ಸಾಮಾನ್ಯವಾಗಿ ಪ್ರಾರಂಭಿಕ ವೈದಿಕದಲ್ಲಿ ಭೂಮಿಯ ಒಡೆತನ ಯಾರಾಗಿದ್ರು ವ್ಯಕ್ತಿಗತವಾಗಿತ್ತು, ಕುಟುಂಬದಾಗಿತ್ತು. ಅದು ರಾಜನದೇ ನಾವು ಒಡೆತನದಲ್ಲಿ ಇರಲಿಲ್ಲ. ಇಲ್ಲಿ ರಾಜನ ಕರ್ತವ್ಯಗಳೇನಾಗಿತ್ತು ಅಂದ್ರೆ ಅವತ್ತಿನ ಬಹುಮುಖ್ಯ ಸಂಪದಾದಂತಹ ಪಶು ಅಂದ್ರೆ ಹಸುಗಳು ಮತ್ತು ಇದುಗಳಿಂದ ಏನೋ ಹಾಲಿನ ಉತ್ಪನ್ನಗಳಿಗೆ ಒಳಪಡ್ತಕ್ಕಂತಹ ಪ್ರಾಣಿಗಳೇನಿದೋ ಹಸು, ಎಮ್ಮೆ ಈ ತರದ ಪ್ರಾಣಿಗಳನ್ನ ನೋಡ್ಕೊಳ್ಳುವಂಥದ್ದು ರಾಜನ ಕರ್ತವ್ಯವಾಗಿತ್ತು. ಈ ಒಂದು ಆಡಳಿತ ವ್ಯವಸ್ಥೆಗೆ ಸಹಕಾರ ಮಾಡ್ತಿಂತರು ಮುಂದಿನ ತರಗತಿಗಳಲ್ಲಿ ಹೇಳೋಣ. ನೆಕ್ಸ್ಟ್, ವೈದಿಕ ಯುಗದ ಸಭಾ ಮತ್ತು ಸಮಿತಿಗಳ ವಿಭಿನ್ನತೆ ಬಗ್ಗೆ ಬಹುಸಂಖ್ಯಾತ ಇತಿಹಾಸ ತಜ್ಞರ ಅಭಿಪ್ರಾಯವೇನು? ಸಭಾ ಚಿಕ್ಕ ಸಭೆಯಾಗಿದ್ದು ಗೌರವಾನ್ವಿತ ವ್ಯಕ್ತಿಗಳನ್ನ ಮಾತ್ರ ಹೊಂದಿತ್ತು ಮತ್ತು ಸಮಿತಿಯು ಪೂರ್ಣ ಗ್ರಾಮದ ಜನರನ್ನ ಹೊಂದಿತ್ತು. ನೆಕ್ಸ್ಟ್, ಸಭಾವು ಆಯ್ದ ಸದಸ್ಯರ ಕೇಂದ್ರೀಯ ಸಭೆ ಮತ್ತು ಸಮಿತಿಯ ಗ್ರಾಮದ ಪ್ರಾತಿನಿಧ್ಯ ಸಭೆಯಾಗಿತ್ತು. ಸಭಾವು ಗ್ರಾಮ ಸಭೆ ಮತ್ತು ಸಮಿತಿಯ ಕೇಂದ್ರ ಸರ್ಕಾರದ ರಾಜಕೀಯ ಸಭೆಯಾಗಿತ್ತು. ಸಭಾ ಅನ್ನೋದೊಂದು ಚಿಕ್ಕ ಸಭೆಯಾಗಿತ್ತು, ಗೌರವಾನ್ವಿತ ವ್ಯಕ್ತಿಗಳನ್ನ ಮಾತ್ರ ಹೊಂದಿತ್ತು. ಸಮಿತಿಯು ಪೂರ್ಣ ಗ್ರಾಮದ ಜನರನ್ನ ಹೊಂದಿತ್ತು. ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಸಭಾ ಮತ್ತು ಸಮಿತಿಗಳು ಅವತ್ತಿನ ಕಾಲದಲ್ಲಿ ಇರ್ತಕ್ಕಂಥವು. ಈ ಸಭಾ ಅನ್ನೋದು ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದೆ. ಇನ್ನು ಸಮಿತಿ ಅನ್ನೋದು ಎಲ್ಲರನ್ನು ಒಳಗೊಂಡಂತಹ ಒಂದು ಅವತ್ತಿನ ಕಾಲದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೆಂಗಿತ್ತು ಅಂದ್ರೆ ಎಲ್ಲರನ್ನು ಒಳಗೊಂಡಂತ ಸಭೆ ಮಾಡ್ತಿದ್ದನ್ನ ಸಮಿತಿ ಅಂತ ಕರಿತಿದ್ರು. ಈ ಸಭಾ ಮತ್ತು ಸಮಿತಿಗಳು ಹಲವಾರು ಇದರಲ್ಲಿ ಪ್ರಶ್ನೆಗಳಾಗಿ ಮೂಡಿಬಂದಿವೆ. ಸಭಾ ಅಂದ್ರೆ ರಾಜ್ಯ ಮಟ್ಟದ ಹಿರಿಯರ ಸಭೆ, ಸಮಿತಿ ಅಂದ್ರೆ ಮಹಿಳೆಯರು ಪ್ರತಿಯೊಬ್ರು ಎಲ್ಲರೂ ಸೇರಿದಂತಹ ಒಂದು ಸಭೆ. ಅವಕಾಶ ಇತ್ತು ಇಲ್ಲಿ ಸಮಿತಿಲಿ. ನೆಕ್ಸ್ಟ್ ವಿಧಾತ ಅನ್ನೋದೊಂದು ಬರುತ್ತೆ. ಇಲ್ಲಿ ಮಹಿಳೆಯರು ಸೇರಿದಂತೆ ಎಲ್ರಿಗೂ ಕೂಡ ಅವಕಾಶ ಇತ್ತು. ಸಮಿತಿಯ ನಿರ್ಧಾರವೇ ಅಂತಿಮವಾಗಿತ್ತು. ಈ ಮೂರರಲ್ಲಿ ಯಾವುದು ಸ್ಟ್ರಾಂಗ್ ಆಗಿತ್ತು ಅಂದ್ರೆ ಸಮಿತಿ. ಈ ಸಮಿತಿ ಏನ್ ಹೇಳುತ್ತೋ ಅದನ್ನ ರಾಜ ಕೇಳಬೇಕಾಗಿತ್ತು, ಇದಕ್ಕೆ ಬದ್ಧನಾಗಿರ್ಬೇಕಾಗಿತ್ತು. ಹಾಗಾಗಿ ಸಭಾ ಮತ್ತು ಸಮಿತಿಯನ್ನ ತಿಳ್ಕೊಂಡಿರಿ. ಇಲ್ಲಿ ಏನೇನೋ ವ್ಯವಸ್ಥೆ ಬರುತ್ತೆ ಅಂದ್ರೆ ಮೊದಲನೇದಾಗಿ ಕುಲ. ಕುಲ ಅನ್ನೋದು ಬರುತ್ತೆ. ಈ ಕುಲಕ್ಕೆ ಮುಖ್ಯ ಅಧಿಪತಿ ಕುಲಾಪತಿ ಅಂತ ಇರ್ತಾನೆ. ಇವನು ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆ. ನಾವು ಸಿಂಧೂ ಬಯಲು ನಾಗರಿಕತೆಯಲ್ಲಿ ಮಾತೃಪ್ರಧಾನ ವ್ಯವಸ್ಥೆಯನ್ನ ನೋಡಿದ್ರೆ ಇಲ್ಲಿ ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆಯನ್ನ ನೋಡ್ತೀವಿ. ನೆಕ್ಸ್ಟ್ ಗ್ರಾಮ, ವಿಶ್, ಜನ, ಇಷ್ಟು ಇವೆ ಹಂತ ಹಂತವಾಗಿ. ಮೂಲಭೂತವಾಗಿ ಮೊದಲನೇ ಹಂತದಲ್ಲಿ ಬರ್ತಕ್ಕಂಥದ್ದು ಕುಲ, ಅಂದ್ರೆ ಒಂದು ಕುಟುಂಬ. ಕುಟುಂಬದ ನಂತರ ಬರ್ತಕ್ಕಂಥದ್ದು ಗ್ರಾಮ. ಗ್ರಾಮಗಳಲ್ಲಿ ಆರ್ಯನ್ ಕುಟುಂಬಗಳ ಸಮೂಹವನ್ನ ಗ್ರಾಮ ಅಂತ ಕರಿತಿದ್ರು. ಇದನ್ನ ನೋಡ್ಕೋತಿದ್ದವನು ಯಾರು ಅಂದ್ರೆ ಗ್ರಾಮಿಣಿ. ಕುಲವನ್ನ ನೋಡ್ಕೋತಿದ್ದವನು ಕುಲಪತಿ. ನೆಕ್ಸ್ಟ್ ಗ್ರಾಮಕ್ಕಿಂತ ನೆಕ್ಸ್ಟ್ ದೊಡ್ಡದೇ ಯಾವುದು ಅಂದ್ರೆ ವಿಶ್ ಅಥವಾ ಮಂಡಲ ಅಂತ ಕರೀತಾರೆ ಇದನ್ನ. ಗ್ರಾಮ ಸಮೂಹ, ಗ್ರಾಮಗಳ ಸಮೂಹನ ನೋಡ್ಕೋತಿದ್ದಂಥದ್ದು ವಿಶ್. ಇದಕ್ಕೆ ವಿಶ್ಪತಿ ಅಥವಾ ಮಂಡಲಪತಿ ಅಂತಾನೂ ಕೂಡ ಕರೀತಾರೆ. ನೆಕ್ಸ್ಟ್ ವಿಶ್ಗಿಂತ ದೊಡ್ಡದು ಯಾವ್ದು ಅಂದ್ರೆ ಜನ ಅಥವಾ ಗಣ ಅನ್ನೋದು. ಇದು ವಿಶ್ಗಳ ಸಮೂಹ ಎಲ್ಲವನ್ನು ಸೇರಿಸಿ, ಅದಕ್ಕಿಂತ ವಿಶ್ಗಳೆಲ್ಲವನ್ನು ಸೇರಿಸಿ ಹೆಂಗೆ ನಮ್ಮ ಈಗ ಊರು, ತದನಂತರ ತಾಲೂಕು, ಜಿಲ್ಲೆ, ರಾಜ್ಯ, ದೇಶ ಅಂತ ಹೆಂಗೆ ನಾವು ಮಾಡ್ಕೊಂಡಿದ್ವಿ, ಅದೇ ರೀತಿ ಅವತ್ತಿನ ಆಡಳಿತ ಒಂದು ವ್ಯವಸ್ಥೆ ಇತ್ತು. ಈ ಜನ ವಿಶ್ಗಳ ಸಮೂಹ ಆಗಿತ್ತು. ಈ ವಿಶ್ಗಳ ಮುಖ್ಯಸ್ಥನ ವಿಶ್ಪತಿ ಅಂತ ಕರಿತಿದ್ರು. ವಿಶ್ ಗ್ರಾಮ ಸಮೂಹವಾಗಿತ್ತು. ಇದರ ಮುಖ್ಯಸ್ಥನ ಏನಂತ ಕರೀತಿದ್ರು? ವಿಶ್ಪತಿ. ಇನ್ನು ಜನಗಳ ಸಮೂಹವನ್ನ ರಾಜನ್ ಅಂತ ಕರಿತಿದ್ರು. ಜನಗಳ ಮುಖ್ಯಸ್ಥನನ್ನ ಏನಂತ ಕರಿತಿದ್ರು ಅಂದ್ರೆ ರಾಜನಾಗಿದ್ದ. ಇವನೇನಾಗಿದೆ ಅಂದ್ರೆ ಒಬ್ಬ ದನಗಾಹಿ, ಅಂದ್ರೆ ಎಲ್ಲಾ ದನಗಳನ್ನ ತಾನು ಕಾಪಾಡುವಂಥದ್ದು ಇವನ ಕರ್ತವ್ಯ ಆಗಿತ್ತು. ಇವನಿಗೆ ಪುರೋಹಿತ, ಸೇನಾನಿ, ಗ್ರಾಮಿಣಿ ಇವು ಮೂರು ಜನ ಇದ್ರು. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ಋಷಿಯು ಋಗ್ವೇದ ಸಂಹಿತೆಯ ರಚನೆಯಲ್ಲಿ ಪಾತ್ರವನ್ನು ವಹಿಸಿಲ್ಲ? ಋಗ್ವೇದದಲ್ಲಿ ವಿಶ್ವಾಮಿತ್ರ, ವಸಿಷ್ಠ, ವಾಲ್ಮೀಕಿ, ಭಾರದ್ವಾಜ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಈ ನಾಲ್ಕು ಆಪ್ಷನ್ಗಳಲ್ಲಿ ಯಾರು ಈ ಋಗ್ವೇದದ ಸಂಹಿತೆ, ಋಗ್ವೇದದಲ್ಲಿ ಅನೇಕ ಸಂಹಿತೆಗಳಿವೆ, ಅನೇಕ ಸ್ತೋತ್ರಗಳಿವೆ, ಇದ್ರಲ್ಲಿ ಯಾರು ಬರ್ದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬರ್ತಕ್ಕಂತಹ ಉತ್ತರ ವಾಲ್ಮೀಕಿ. ವಾಲ್ಮೀಕಿ ಬಿಟ್ಟು ಇನ್ನು ಮೂರು ಜನ ಋಷಿಗಳು ಈ ಒಂದು ಋಗ್ವೇದದಲ್ಲಿ ಸಂಹಿತದಲ್ಲಿ ತಮ್ಮದೇ ಆದಂತಹ ಕೊಡುಗೆಗಳನ್ನ ನೀಡಿದ್ದಾರೆ.
ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಋಗ್ವೇದದಲ್ಲಿ ಜನ ಎಂಬ ಪದವನ್ನು ಬುಡಕಟ್ಟು ಎಂಬ ಅರ್ಥದಲ್ಲಿ ಎಷ್ಟು ಬಾರಿ ಬಳಸಲಾಗಿದೆ? ಎಷ್ಟು ಬಾರಿ ಬಳಸಲಾಗಿದೆ ಅಂತ ಕೇಳೋರೆ, ಈಗ ತಾನೇ ಹೇಳಿದೆ, ಜನ ಅಂದ್ರೆ ವಿಷ್ಕಳ ಸಮೂಹ ಅನ್ನೋದೊಂದು, ಇದೊಂದು ಬುಡಕಟ್ಟು ಎಂಬ ಅರ್ಥದಲ್ಲೂ ಕೂಡ ಬಳಸಲಾಗಿದೆ. ಸುಮಾರು 275ಕ್ಕಿಂತ ಹೆಚ್ಚು ಬಾರಿ ಈ ಒಂದು ಪದವನ್ನ ಬಳಸಲಾಗಿದೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್, ವೈದಿಕ ಯುಗದ ಬಹು ಆಯ್ಕೆಯ ಪ್ರಶ್ನೆಗಳು. ಎಂಟನೇ ಪ್ರಶ್ನೆ, ಋಗ್ವೇದದಲ್ಲಿ ಎಷ್ಟು ಶ್ಲೋಕಗಳಿವೆ? 1208, ಆಪ್ಷನ್ ಬಿ 1028, ಆಪ್ಷನ್ ಸಿ 1280, ಆಪ್ಷನ್ ಡಿ 2108. ಈ ಒಂದು ಪ್ರಶ್ನೆ ಬಹಳ ಮುಖ್ಯವಾದಂತಹ ಪ್ರಶ್ನೆ, ತುಂಬಾ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆ. ಸಾಮಾನ್ಯ ಕೆಳಮಟ್ಟದಂತಹ ಹುದ್ದೆಗಳು ಅಂದ್ರೆ ಗ್ರೂಪ್ ಸಿ ಹುದ್ದೆಗಳಲ್ಲಿ ಈ ಒಂದು ಪ್ರಶ್ನೆಗಳು ಜಾಸ್ತಿ ಕೇಳ್ತಾರೆ. ಎ ಮತ್ತು ಬಿ ಹುದ್ದೆಗಳಲ್ಲಿ ಈ ತರದ ಪ್ರಶ್ನೆಗಳು ನೋಡೋದಕ್ಕೆ ಸಾಧ್ಯವಿಲ್ಲ, ಆದ್ರೆ ಬಂದರೂ ಬರ್ಬೋದು. ಸಾಮಾನ್ಯವಾಗಿ ನಮ್ಮ ಪೊಲೀಸ್ ಪರೀಕ್ಷೆಗಳಲ್ಲಿ ತುಂಬಾ ಬಾರಿ ಈ ಒಂದು ಪ್ರಶ್ನೆ ಪುನರಾವರ್ತನೆಯಾಗಿದೆ. ಹಾಗಾಗಿ ಈ ಒಂದು ಪ್ರಶ್ನೆನ ತಿಳ್ಕೊಂಡಿರಿ. ಋಗ್ವೇದದಲ್ಲಿ ಬರ್ತಕ್ಕಂತಹ ಎಷ್ಟು ಶ್ಲೋಕಗಳಿವೆ, ಒಟ್ಟು ಟೋಟಲ್ ಎಷ್ಟು ಶ್ಲೋಕಗಳಿವೆ? ಇದಕ್ಕೆ ಆಪ್ಷನ್ ಎ 1208 ಅನ್ನೋದು ಕೂಡ ತಪ್ಪು, ಮತ್ತೆ ಆಪ್ಷನ್ ಸಿ 1280 ಅನ್ನೋದು ಕೂಡ ತಪ್ಪು, ಡಿ 2108 ಅನ್ನೋದು ಕೂಡ ತಪ್ಪು. ಹಾಗಾದ್ರೆ ಸರಿ ಉತ್ತರ 1028. ಈ 1028 ನೀವು ನೆನ್ಪಿಟ್ಕೋಬೇಕು, ಇಲ್ಲಿ ಕನ್ಫ್ಯೂಸ್ ಮಾಡಲಾಗೈತೆ ಪ್ರತಿಯೊಂದನ್ನು. ಹಾಗಾಗಿ 1028 ಸರಿಯಾದ ಉತ್ತರ. ಇನ್ನು ಈ 1028ರಲ್ಲಿ 10 ಮಂಡಲಗಳಿವೆ. ಋಗ್ವೇದದಲ್ಲಿ 10 ಮಂಡಲಗಳಿವೆ. 10 ಮಂಡಲಗಳಲ್ಲಿ ಈ ಒಂದು ಇಷ್ಟುಗಳನ್ನ ಹೇಳಲಾಗುತ್ತೆ. ಅದರಲ್ಲಿ 2ರಿಂದ 9, 2ರಿಂದ 9 ತನಕ 1017 ಶ್ಲೋಕಗಳಿವೆ. 2ರಿಂದ 9 ಮಂಡಲಗಳಲ್ಲಿ 2ರಿಂದ 9ನೇ ಮಂಡಲ ತನಕ 1 ಮತ್ತು 10 ಬಿಟ್ಟು 1017 ಶ್ಲೋಕಗಳಿವೆ. 1 ಮತ್ತು 10ನೇ ಮಂಡಲಗಳು ವಲ್ಕಿಯಾಸ್ ಮಂಡಲಗಳು ಅಂತ ಕರೀತಾರೆ. 1 ಮತ್ತು 10ನೇ ಮಂಡಲಗಳನ್ನ ವಲ್ಕಿಯಾಸ್ ಮಂಡಲಗಳು ಅಂದ್ರೆ ಏನಂತ ಅಂದ್ರೆ ಇವು ರಚಿತವಾದಂತಹ ಮೂಲ ಮಂಡಲಗಳೆಲ್ಲ, ಇವು ರಚಿತವಾದಂತಹ. 2ರಿಂದ 9ನೇ ಮಂಡಲಗಳು ಮೂಲ ಮಂಡಲಗಳಾದ್ರೆ ಇವು ರಚಿತವಾದಂತಹ ಮಂಡಲಗಳು. ಇನ್ನು ಮೂರನೇ ಮಂಡಲ ಇದೆ. ಈ ಮೂರನೇ ಮಂಡಲವನ್ನ ಯಾರು ಬರೆದವರು ಅಂದ್ರೆ ವಿಶ್ವಾಮಿತ್ರ. ಇದನ್ನ ಸೇರಿಸಿದವರು ಯಾರು ಅಂದ್ರೆ ಮೂರನೇ ಮಂಡಲವನ್ನ ವಿಶ್ವಾಮಿತ್ರ ಸೇರಿಸ್ದ.
ಪ್ರಾರಂಭದಲ್ಲಿ ಎಷ್ಟು ಮಂಡಲಗಳಿದ್ದೋ? 2ರಿಂದ 9 ಮಂಡಲಗಳಿದ್ದೋ. ಆದ್ರೆ ವಿಶ್ವಾಮಿತ್ರ ಮುನಿಗಳು ಏನ್ ಮಾಡೋದು ಅಂದ್ರೆ ಮೂರನೇ ಮಂಡಲವನ್ನ ಸೇರಿಸಿದ್ರು. ಈ ಮೂರನೇ ಮಂಡಲದಿಂದ ಬಹಳ ಇಂಪಾರ್ಟೆಂಟ್ ಇದು, ತುಂಬಾ ಪರೀಕ್ಷೆಗಳಲ್ಲಿ ಕೇಳಲಾಗೈತೆ ಮೂರನೇ ಮಂಡಲವನ್ನ. ಏನಕ್ಕೆ ಇದು ಫೇಮಸ್ ಅಂದ್ರೆ ಇದು ಗಾಯತ್ರಿ ಮಂತ್ರ, ನೀವೆಲ್ಲ ಕೇಳಿರ್ತೀರಿ ಗಾಯತ್ರಿ ಮಂತ್ರ ಅಂತ. ಈ ಗಾಯತ್ರಿ ಮಂತ್ರದಿಂದ ಇದು ತುಂಬಾ ಫೇಮಸ್ಸು. ಈ ಮೂರನೇ ಮಂಡಲದಲ್ಲಿ ಗಾಯತ್ರಿ ಮಂತ್ರವನ್ನ ಸೂರ್ಯ ದೇವತೆಯಾದಂತಹ ಸಾವಿತ್ರಿಯನ್ನ ಕುರಿತು ಹೇಳುವಂತಹ ಒಂದು ಸ್ತೋತ್ರ ಆಗೈತೆ. ಈ ಶ್ಲೋಕದಲ್ಲಿ ಯಾರನ್ನ ಪೂಜೆ ಮಾಡ್ತಾರೆ ಅಂದ್ರೆ ಸೂರ್ಯ ದೇವತೆಯಾದಂತಹ ಸಾವಿತ್ರಿಯನ್ನ. ಇದನ್ನ ರಚನೆ ಮಾಡಿದವರು ಯಾರಂದ್ರೆ ವಿಶ್ವಾಮಿತ್ರ. ಇದನ್ನ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ 9ನೇ ಮಂಡಲ ಇದೆಲ್ಲ ಅದು ಸೋಮದೇವರಿಗೆ ಅರ್ಪಣೆ ಮಾಡಲಾಗುತ್ತೆ. ನೆಕ್ಸ್ಟ್ ನಿಮಗೆ ಬಹಳ ಪರೀಕ್ಷೆಗಳಲ್ಲಿ ಕೇಳ್ತಕ್ಕಂಥದ್ದು ಇನ್ನೊಂದು ಪುರುಷ ಸೂಕ್ತ. ಈ ಪುರುಷ ಸೂಕ್ತ ಎಷ್ಟರಲ್ಲಿ ಬರುತ್ತೆ? ಪುರುಷ ಸೂಕ್ತ 10ನೇ ಮಂಡಲದಲ್ಲಿ ಕಂಡು ಬರುತ್ತೆ. ಪುರುಷ ಸೂಕ್ತ ಅನ್ನೋದು 10ನೇ ಮಂಡಲದಲ್ಲಿ ಕಂಡು ಬರುತ್ತೆ. ಈ ಪುರುಷ ಸೂಕ್ತದಲ್ಲಿ ಚತುರ್ವರ್ಣ ವ್ಯವಸ್ಥೆ ಸ್ಟಾರ್ಟ್ ಆಗೋದು. ಜಾತಿಯ ಮೂಲ ಈ ಒಂದು ಇದು ಚತುರ್ವರ್ಣ ವ್ಯವಸ್ಥೆ ಕಂಡು ಬರ್ತಕ್ಕಂಥದ್ದು ಎಲ್ಲಿ ಅಂತ ಕೇಳ್ತಾರೆ. ಈ ಚತುರ್ವರ್ಣ ವ್ಯವಸ್ಥೆ ಬರ್ತಕ್ಕಂಥದ್ದು 10ನೇ ಮಂಡಲದ ಪುರುಷ ಸೂಕ್ತದಲ್ಲಿ. ಈಗ ಟೋಟಲು 1ರಿಂದ 10 ಮಂಡಲದವರೆಗೆ 1028 ಶ್ಲೋಕಗಳಿವೆ. ನೆಕ್ಸ್ಟು ಶ್ಲೋಕದಲ್ಲಿ ಪಠಿಸುವ ಅವನ್ನ ಏನಂತ ಕರಿತಾರೆ ಅಂದ್ರೆ ಈ ಶ್ಲೋಕಗಳನ್ನ ಪಠಿಸುವಂತಹ ಅರ್ಚಕರನ್ನ ಅಥವಾ ಪಾದ್ರಿ ಪುರೋಹಿತನ ಏನಂತ ಕರಿತಾರೆ ಅಂದ್ರೆ ಹೋತ್ರಿ ಅಂತ ಕರಿತಿದ್ರು. ಏನಂತ ಕರಿತಿದ್ರು ಈ ಪಾದ ಇದು ಶ್ಲೋಕಗಳನ್ನ ಪಠಿಸುವಂತವ್ರನ್ನ ಋಗ್ವೇದದಲ್ಲಿ ಹೋತ್ರಿ ಹೋತ್ರಿ ಅಂತ ಕರಿತಿದ್ರು. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ, ಋಗ್ವೇದದ ಪ್ರಕಾರ ಪಣಿಗಳು ಯಾವ ಕಾರ್ಯದಲ್ಲಿ ನಿರತರಾಗಿದ್ದರು? ಪಣಿಗಳು ಅಂದ್ರೆ ಯಾರು ಅನ್ನೋದನ್ನ ತಿಳ್ಕೊಂಡ್ರೆ ಇದಕ್ಕೆ ಆನ್ಸರ್ ಮಾಡ್ಬೋದು. ಕೃಷಿ, ವ್ಯಾಪಾರ ಮತ್ತು ವಾಣಿಜ್ಯ, ಗೃಹ ಕೈಗಾರಿಕೆ, ಬೇಟೆ, 4 ಆಪ್ಷನ್ಗಳನ್ನ ನೀಡಲಾಗೈತೆ. ಈ ಪಣಿಗಳು ಏನನ್ನ ಮಾಡ್ತಿದ್ರು ಅಂದ್ರೆ ವ್ಯಾಪಾರ ಮತ್ತು ವಾಣಿಜ್ಯವನ್ನ ಮಾಡ್ತಿದ್ದಂಥವ್ರನ್ನ ಪಣಿಗಳು ಅಂತ ಕರಿತಿದ್ರು. ಹಾಗಾಗಿ ಇದಕ್ಕೆ ಉತ್ತರ ಆಪ್ಷನ್ ಬಿ. ಋಗ್ವೇದ ಕಾಲದಲ್ಲಿ ಬಹು ಮುಖ್ಯವಾದಂತಹ ಇದು ಯಾವುದು ಅಂದ್ರೆ ಕೃಷಿ.
ನಮ್ಮ ಋಗ್ವೇದ ಸ್ಟಾರ್ಟ್ ಆಗುತ್ತೆ ಕೃಷಿಯಿಂದ, ಬಹು ಮುಖ್ಯವಾಗುತ್ತೆ. ಯಾಕಂದ್ರೆ ಇದು ಹಳ್ಳಿಗಳ ನಾಗರಿಕತೆಯನ್ನ ಹೊಂದಂಥದ್ದು. ಸಿಂಧೂ ಬಯಲು ನಾಗರಿಕತೆ ನಗರ ನಾಗರಿಕತೆಯನ್ನು ಹೊಂದಿದ್ರೆ ಇದು ಹಳ್ಳಿ ನಾಗರಿಕತೆಯನ್ನು ಹೊಂದಿರತಕ್ಕಂಥದ್ದು. ಹಳ್ಳಿ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತವೆ. ಹಾಗಾಗಿ ಇಲ್ಲಿ ವ್ಯಾಪಾರ ಮತ್ತು ವಾಣಿಜ್ಯವನ್ನ ಮಾಡ್ತಿದ್ದಂಥವರು ಪಣಿಗಳು. ಆಪ್ಷನ್ ಬಿ ಸರಿಯಾದ ಉತ್ತರ ಒಂಬತ್ತನೇ ಪ್ರಶ್ನೆಗೆ. ನೆಕ್ಸ್ಟ್, ಇಂದ್ರನನ್ನ ಕುರಿತು ಎಷ್ಟು ಸ್ತೋತ್ರಗಳಿವೆ? ನೀವು ಆಲ್ರೆಡಿ ಕೇಳಿದ್ರಿ ಯಾರ್ಯಾರನ್ನ ಕುರಿತು ಎಷ್ಟೆಷ್ಟು ಸ್ತೋತ್ರಗಳಿದೆ ಅಂತ. ಇಂದ್ರನನ್ನ ಕುರಿತು ಎಷ್ಟು ಸ್ತೋತ್ರಗಳಿವೆ? ಇಂದ್ರನನ್ನ ಕುರಿತು ಎಷ್ಟು ಸ್ತೋತ್ರಗಳಿವೆ ಅನ್ನೋ ಪ್ರಶ್ನೆ. Option A 50, option B 100, option C 200, option D 250. Indra Rigveda ಕಾಲದ ಪ್ರಮುಖ ದೇವರು. ಇದನ್ನ ನೆನ್ಪಿಟ್ಕೋಬೇಕು ನೀವು. ಇಂದ್ರ ಋಗ್ವೇದದ ಕಾಲದಂತ ಬಹು ಮುಖ್ಯವಾದ ದೇವರು. ಇಂದ್ರನೇ ಸೃಷ್ಟಿ, ಆಯ್ತಾ? ಇಂದ್ರನಿಂದ ಸೃಷ್ಟಿ ಆಯ್ತು ಅಂತ ಹೇಳ್ತಾರೆ. ಅಂದ್ರೆ ಇಂದ್ರ ಮುಂದೆ ಏನಾಗ್ತಾನೆ ಅಂದ್ರೆ ಬ್ರಹ್ಮ ಆಗ್ತಾನೆ. ಆದ್ರೆ ಈ ಒಂದು EarlyVedicperiod ಅಲ್ಲಿ ಇಂದ್ರನೇ ಬಹು ಮುಖ್ಯವಾದಂತಹ ದೇವರು. ಇವನನ್ನ ಕುರಿತು ಸುಮಾರು 250ಕ್ಕೂ ಹೆಚ್ಚು ಶ್ಲೋಕಗಳಿವೆ ಇಂದ್ರನನ್ನ ಕುರಿತೆ, ಆಯ್ತಾ? ಇಂದ್ರ ಯುದ್ಧ ದೇವರು ಮತ್ತೆ ಪ್ರಮುಖ ದೇವರು ಇಂದ್ರ. ನೆಕ್ಸ್ಟ್ ಅಗ್ನಿ, ಎರಡನೇ ದೇವರು ಅಗ್ನಿ. ಆರ್ಯ ಮತ್ತು ದೇವರುಗಳ ಮಧ್ಯವರ್ತಿಯವನು. ಅಂದ್ರೆ ನಾವು ಪ್ರತಿಯೊಂದು ಪೂಜೆ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ ಅಂದ್ರೆ ಅಗ್ನಿಗೆ ಅರ್ಪಣೆ ಮಾಡಿದ್ರೆ ಅವನೇನ್ ಮಾಡ್ತಾನೆ, ಯಾವ ದೇವರಿಗೆ ಸಲ್ಲಿಸ್ಬೇಕೋ ಆ ದೇವರಿಗೆ ತಗೊಂಡೋಗಿ ಅದನ್ನ ಅರ್ಪಿಸ್ತಾನೆ ಅನ್ನೋದು ಅವರ ನಂಬಿಕೆ. ಹಾಗಾಗಿ ಯಾವುದೇ ಒಂದು ದೇವರ ಕಾರ್ಯವನ್ನ ಮಾಡ್ಬೇಕಾದ್ರೆ ಆರ್ಯನರು ಬೆಂಕಿಯನ್ನು ಹಚ್ಚಿ ಅದಕ್ಕೆ ತುಪ್ಪ ಪ್ರತಿಯೊಂದು ಹಾಕ್ತಾರೆ. ಇದು ಆರ್ಯನ್ ಸಂಸ್ಕೃತಿ. ಹಾಗಾಗಿ ಇಲ್ಲಿ ಎರಡನೇ ದೇವರು ಯಾರು ಅಂದ್ರೆ ಅಗ್ನಿ. ಮೊದಲನೇ ದೇವರು ಪೂರ್ವ ವೈದಿಕ ಕಾಲದಲ್ಲಿ ಇಂದ್ರ, ಎರಡನೇ ದೇವರು ಅಗ್ನಿ. ಅಗ್ನಿಗೆ ಸುಮಾರು 200 ಶ್ಲೋಕಗಳಿವೆ. ಇನ್ನು ಮೂರನೇ ದೇವರು ವರುಣ. ವರುಣ ಅಂದ್ರೆ ನಿಮ್ಗೆಲ್ಲ ಗೊತ್ತು. ಬೊಗಲ್ಕಾಯ್ ಶಾಸನದಲ್ಲಿ ಇಂದ್ರ ವರುಣ ಮಿತ್ರರ ಬಗ್ಗೆ ಉಲ್ಲೇಖವನ್ನ ನೀಡಲಾಗೈತೆ. ಇಂದ್ರ ಮತ್ತು ವರುಣರ ಬಗ್ಗೆ ಮಾಹಿತಿಯನ್ನ ನೀಡಲಾಗೈತೆ. ಇನ್ನು ಇವರ ಪವಿತ್ರವಾದಂತಹ ನದಿ ಸರಸ್ವತಿ ನದಿಯನ್ನ ದೇವತೆ ಅಂತ ಪೂಜಿಸ್ತಾ ಇದ್ರು. ಪಶುಪತಿ ರುದ್ರ ಆರ್ಯೇತರ ದೇವರು. ಈ ಒಂದು ದೇವರನ್ನ ಮಾತ್ರ ಇವರು ಸ್ವೀಕರಿಸಿದ್ದಾರೆ, ಇನ್ನು ಯಾವ ದೇವರನ್ನ ಸ್ವೀಕರಿಸಿಲ್ಲ. ಹಾಗಾಗಿ ಆರ್ಯರು ಸ್ವೀಕರಿಸಿದಂತಹ ಏಕೈಕ ದೇವರು ಯಾರು ಅಂದ್ರೆ ಅದು ಪಶುಪತಿ. ಅವನ ಮುಂದೆ ರುದ್ರ ಅಂತ ಕರೀತಾರೆ. ಇಷ್ಟು ಇವತ್ತಿನ ಪ್ರಶ್ನೆಗಳು. ಮುಂದಿನ ತರಗತಿಯಲ್ಲಿ ಇನ್ನಷ್ಟು ಪ್ರಶ್ನೆಗಳನ್ನ ಇದು ಮಾಡಿ ಬಿಡಿಸ್ತಾ ನಾವು ಹೆಚ್ಚಿನ ವಿವರಣೆಯನ್ನ ತಿಳ್ಕೊಳ್ಳೋಣ. ಧನ್ಯವಾದಗಳು. Thank you, thank you so.